ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ಒಂದು ರುಚಿಯಾದ ಮತ್ತು ಆರೋಗ್ಯಕರವಾದ ರಾಗಿ ಮಾಲ್ಟ್ ಮಾಡೋಣ. ರಾಗಿ ಪಾರಿಜ್ ಕೂಡ ಹೇಳ್ತಾರೆ ಅಥವಾ ರಾಗಿ ಅಂಬ್ಲಿ ಅಂತ ಕೂಡ ಹೇಳ್ತಾರೆ. ರಾಗಿ ಸೇವನೆಯಿಂದ ನಮ್ಮ ದೇಹದ ತೂಕ ಕಡಿಮೆ ಮಾಡ್ಕೋಬೋದು. ರಾಗಿ ಸೇವಿಸಿದಾಗ ಹಸಿವೆ ಕಮ್ಮಿ ಆಗ್ತದೆ. ಹಸಿವೆ ಆಗದಿದ್ದಾಗ ನಾವು ಆಹಾರ ಕೂಡ ಕಡಿಮೆ ತಗೊಳ್ತೀವಲ್ಲ, ಹಾಗಾಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳಿಕ್ಕೆ ತುಂಬ ಉತ್ತಮವಾದ ಆಹಾರ ಅಂತ ಹೇಳ್ಬೋದು ರಾಗಿ. ಹಾಗೆ ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ ಎಲ್ಲ ಸಮಯದಲ್ಲೂ ಕೂಡ ನಾವು ರಾಗಿ ಸೇವಿಸ್ಬೋದು. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ನೋಡುವ. ರಾಗಿ ಮಾಲ್ಟ್ ಮಾಡಲಿಕ್ಕೆ ನಾವು ಗ್ಯಾಸ್ ಮೇಲೆ ಒಂದು ಸಣ್ಣ ಪಾತ್ರೆ ಇಟ್ಟಿದ್ದೀವಿ. ಅರ್ಧ ಲೀಟ್ರು ನೀರು ಹಾಕ್ಕೊಳ್ತಾ ಇದ್ದೀವಿ. ನೀರು ಸ್ವಲ್ಪ ಕುದಿಲಿಕ್ಕೆ ಬಿಡುವ. ಅರ್ಧ ಲೀಟ್ರ್ ನೀರಿಗೆ ನಾವು 4 ಸಣ್ಣ ಟೀ ಸ್ಪೂನಲ್ಲಿ ರಾಗಿ ಪೌಡ್ರ್ ತಗೋಬೇಕಾಗುತ್ತೆ. ಈಗ ನೀರು ಕುದಿಬೇಕಾದ್ರೆ ಇದನ್ನು ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಮಾಡಿ ಹಾಕ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು 4 ಚಮಚ ಸಕ್ಕರೆ ಹಾಕಿದ್ದೇನೆ. ವಿಡಿಯೋ ಸ್ಕಿಪ್ ಆಯಿತು. ಈಗ ಕುದಿಲಿಕ್ಕೆ ಬಿಡುವ. ನೀರು ಚೆನ್ನಾಗಿ ಕುದೀತಾ ಇದೆ. ನಾವೀಗ ಕಲಸಿಟ್ಕೊಂಡಿರೋ ರಾಗಿನ ಹಾಕ್ಕೊಳ್ಳುವ. ಹಾಗೆ ಒಂದು ಸ್ಪೂನಲ್ಲಿ ತಿರುಗಿಸ್ತಾನೆ ಇರಬೇಕಾಗತ್ತೆ, ಇಲ್ಲಾಂದರೆ ಗಂಟು ಗಂಟಾಗುತ್ತೆ. ಇದು ನಮಗೆ ಬೇಕಾದ ಹದಕ್ಕೆ ಮಾಡ್ಕೋಬೋದು. ಸ್ವಲ್ಪ ದಪ್ಪ ಸ್ಪೂನಲ್ಲಿ ತಿನ್ನಬೇಕಾದ್ರೆ ದಪ್ಪ, ಹಾಗೆ ಕುಡಿಬೇಕಾದ್ರೆ ನೀರಾಗಿ ಸ್ವಲ್ಪ ತೆಳ್ಳಗೆ ಕೂಡ ಮಾಡ್ಕೋಬೋದು. ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋಣ, ಸಿಹಿ ಕಮ್ಮಿ ಇದೆ. ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಳೋಣ, ಉಪ್ಪು ಟೇಸ್ಟ್ಗೋಸ್ಕರ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಏಲಕ್ಕಿ ಹಾಕ್ಕೊಳ್ಳೋಣ, ಪುಡಿ ಮಾಡಿಟ್ಕೊಂಡಿದ್ದೀವಿ, ಇದನ್ನ ಹಾಕೋಣ. ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳೋಣ, ಟೇಸ್ಟ್ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಹಾಲು ಹಾಕ್ಕೊಂಡು ಗ್ಯಾಸ್ ಆಫ್ ಮಾಡೋಣ ಮತ್ತು ಸರ್ವ್ ಮಾಡ್ಕೊಳ್ಳೋಣ.
ಕೆಲವರಿಗೆ ಹಾಲು ಇಷ್ಟ ಆಗಲಿಲ್ಲ ಅಂದರೆ ಹಾಲು ಹಾಕದೇನೂ ಚೆನ್ನಾಗಿರುತ್ತೆ ರಾಗಿ ಮಾಲ್ಟು. ಹಾಲು ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದೀಗ ರೆಡಿಯಾಗಿದೆ ಫ್ರೆಂಡ್ಸ್. ರುಚಿಯಾದ ಆರೋಗ್ಯಕರವಾದ ರಾಗಿ ಮಾಲ್ಟ್ ರೆಡಿಯಾಗಿದೆ ಸ್ನೇಹಿತರೆ. ಮೇಲೆ ಸ್ವಲ್ಪ ಶೇಂಗಾ ಹಾಕ್ಕೊಳ್ಳೋಣ, ಹುರಿದು ಸ್ವಲ್ಪ ಪುಡಿ ಮಾಡಿದ್ದೀನಿ. ಚೆನ್ನಾಗಿರುತ್ತೆ ಇದು, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು 4ರಿಂದ 5 ನಿಮಿಷದಲ್ಲಿ ರಾಗಿ ಮಾಲ್ಟ್ ಮಾಡ್ಕೋಬೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ಹೊಸಬರಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ. Thanks for watching.